Hi hello welcome back to my channel. ನೋಡಿ ಫ್ರೆಂಡ್ಸ್, ನಾವು ಮೂರು ಡ್ರೆಸ್ಸು ಸ್ಟಿಚ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಈ ರೀತಿ ಬೆಲ್ ಸ್ಲೀವು, ಹಾಗೆಯೇ ಡ್ರೆಸ್ ಎಲ್ಲದೂ ಸಹಿತ ಲೈಟ್ ಕಲರು. ಹೀಗೆ ವಿಡಿಯೋನ ಕೊನೆವರೆಗೂ ನೋಡಿ. ಡ್ರೆಸ್ಸು ತುಂಬ ಸೂಪರಾಗಿ ಬಂದಿದೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಹೇಳ್ತಾರೆ. ನಾವು ಸಹಿತ ಫಸ್ಟ್ ಹೊಲಿದಿದ್ರೂ ಪರವಾಗಿಲ್ಲ, ಕಸ್ಟಮರ್ ಹೇಳ್ತಾರೆ, ಅವ್ರಿಗೆ ಬೇಜಾರಾಗಬಾರ್ದು ಅಂತ ನಾವು ಟ್ರೈ ಮಾಡಿರ್ತೀವಿ. ಆದರೆ ಟ್ರೈ ಮಾಡಿದ್ದೇನೂ ಅಲ್ಲ, ಇಲ್ಲೊಂದು ಕಸ್ಟಮರ್ ಕತೆ ಏನು ಅಂದರೆ, ಪೋಟ್ಲಿ ಬಟನ್. ಇವಾಗೆಲ್ಲ ಪೋಟ್ಲಿ ಬಟನ್ ತುಂಬಾ ಟ್ರೆಂಡ್ ಆಗಿದೆ. ಅಂದರೆ ಇದು ಟ್ರೆಂಡು ಮುಗಿತಾನೂ ಬಂತು, ತುಂಬ ಟೈಮಿಂದನೂ ಬರ್ತಾಯಿದೆ. ನಾವು ಅದು ಎಷ್ಟು ಜನಕ್ಕೆ ಪೋಟ್ಲಿ ಬಟನ್ ಡಿಸೈನ್ ಮಾಡಿಕೊಟ್ಟಿದ್ದೀವಿ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಜನಕ್ಕೆ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಒಬ್ಬರು ಕಸ್ಟಮರು ಪೋಟ್ಲಿ ಬಟನ್ ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಅಂದಿದ್ರು. ಅಂದರೆ ಅವ್ರಿಗೆ ಇದಕ್ಕೂ ಮೊದಲು ನಾವು ಪೋಟ್ಲಿ ಬಟನ್ ಒಂದು ಬ್ಲೌಸಿಗೆ ಸ್ಟಿಚ್ ಮಾಡಿಕೊಟ್ಟಿದ್ವಿ, ಕರೆಕ್ಟಾಗಿ ಆಗಿತ್ತು. ಈ ಸತಿನೂ ಅಷ್ಟೇ ಒಂದು ಪೋಟ್ಲಿ ಬಟನ್ ಡಿಸೈನ್ ಅಂದರೆ ಬ್ಯಾಕಲ್ಲಿ ಇಡಿ ಅಂತ ಹೇಳಿದರು. ನಾನು ಅವರು ತುಂಬ ದಪ್ಪ ಇದ್ದಿದ್ದರಿಂದ ಸ್ಯಾರಿ ಬ್ಲೌಸು ಅಂದರೆ ಬ್ಲೌಸಲ್ಲಿ ಬಟ್ಟೆ ಸಾಕಾಗೋದಿಲ್ಲ, ನಿಮಗೆ ಸ್ಯಾರಿಯಲ್ಲಿ ಬೇಕಿದ್ದರೆ ಮಾಡ್ತೀನಿ ಅಂತ ಹೇಳಿದೆ. ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರ್ ಇತ್ತು, ಬ್ಲೌಸ್ ಬಂದುಬಿಟ್ಟು ರೆಡ್ ಕಲರ್ ಇತ್ತು. ಆಯಿತು ಅಂತ ಹೇಳಿದರು. ಆಮೇಲೆ ಸ್ಟಿಚ್ ಮಾಡಿ ಆದಮೇಲೂ ಸಹಿತನೂ ನಾನು ಬ್ಲೌಸನ್ನು ತೋರಿಸ್ದೆ, ನೋಡಿ ಸ್ಯಾರಿಯಲ್ಲಿ ಪೋಟ್ಲಿ ಬಟನ್ ಮಾಡಿದ್ದೀನಿ ಅಂತೇಳಿ. ಪರವಾಗಿಲ್ಲ ಅಂತ ಹೇಳಿ ತೊಗೊಂಡು ಹೋದವರು ಏನಾಯಿತು ಅಂತ ಗೊತ್ತಿಲ್ಲ, ಮನೆಯಲ್ಲಿ ಗೊತ್ತಿಲ್ಲ. ಅವ್ರು ಮತ್ತೆ ನೆಕ್ಸ್ಟ್ ಡೇ ತಂದುಬಿಟ್ಟು ಈ ಪೋಟ್ಲಿ ಬಟನ್ ಬೇಡ, ಇದನ್ನು ತೆಗೆದುಬಿಟ್ಟು ನನಗೆ ಇನ್ನೂ ಡೀಪ್ ಬೇಕು ಮಾಡಿಕೊಡಿ ಅಂದರು. ನಾ ಹೇಳಿದೆ, ನಿಮ್ಮ ಮೆಜರ್ಮೆಂಟ್ ಬ್ಲೌಸಿಗೆ ಕರೆಕ್ಟಾಗಿ ಡೀಪ್ ಎಲ್ಲ ಕರೆಕ್ಟಾಗಿದೆ, ಈಗ ಅದನ್ನು ಪೋಟ್ಲಿ ಬಟನ್ ತೆಗಿಬೋದು, ಆದರೆ ಡೀಪ್ ಜಾಸ್ತಿ ಮಾಡಿದ್ರೆ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗುತ್ತೆ, ಹಾಗೆ ಸರಿ ಬರೋದಿಲ್ಲ ಅಂಥೇಳಿ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ತೊಂಬತ್ತು ಪರ್ಸೆಂಟು ಕರೆಕ್ಟ್ ಬರೋಲ್ಲ, ಹತ್ತು ಪರ್ಸೆಂಟ್ ಕರೆಕ್ಟ್ ಬರ್ಬೋದು ಅಂತ ನಾನು ಹೇಳಿದೆ. ಕರೆಕ್ಟಾಗಿ ಆಗಲ್ಲ, ಆ ರೀತಿ ಮಾಡಬೇಡಿ, ಈಗಲೇ ಚೆನ್ನಾಗಿದೆ ಹಾಕ್ಕೊಳ್ಳಿ ಅಂತ ಹೇಳಿದೆ. ಅವರು ಬ್ಲೌಸ್ ತಂದು ಕೊಡುವಾಗ ನಾನು, ಯಾಸ್ಮಿನ್ನು ಮತ್ತು ಉಷಾ ಮೂರು ಜನನೂ ಕೆಲಸ ಮಾಡ್ತಾಯಿದ್ವಿ. ಯಾಸ್ಮಿನ್ ಬ್ಲೌಸ್ ಇಸ್ಕೊಂಡು ಏನು ಹೇಳಿದ್ಲು, ತುಂಬ ಚೆನ್ನಾಗಿ ಬಂದಿದೆ ಅಕ್ಕ ಬ್ಲೌಸು, ಯಾಕೆ ಮತ್ತೆ ಇದನ್ನು ಆಲ್ಟ್ರೇಷನ್ ಮಾಡಿಸ್ತೀರಾ, ತುಂಬ ಚೆನ್ನಾಗೇ ಇದೆ ಹಾಕ್ಕೊಳ್ಳಿ, ಹೇಗಿದ್ರೂ ಹಿಂದ್ಗಡೆ ಹೇರ್ ಬಿಡ್ತೀರಲ್ವ, ಅದೇನು ತೀರಾ ಅಸಹ್ಯವಾಗಿ ಕಾಣಿಸಲ್ಲ ಅಂತ ಹೇಳಿದ್ಲು. ಅವಳಿಗೆ ಅದೇ ಸಿಟ್ಟು ಬಂದುಬಿಡ್ತಂತೆ. ಇಲ್ಲ, ನನಗೆ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಆಗೋದೇ ಇಲ್ಲ, ನನಗೆ ಆ ಪೋಟ್ಲಿ ಬಟನ್ ತೆಗೆದ್ಬಿಟ್ಟು ನೀವು ಡೀಪ್ ಬ್ರಾಡ್ ಮಾಡೇ ಕೊಡಬೇಕು ಅಂತ ಹೇಳಿದ್ರು. ಓಕೆ ಆಯಿತು, ಇನ್ನು ಕಸ್ಟಮರಿಗೆ ನಾವು ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಈಸ್ಕೊಂಡು ಪೋಟ್ಲಿ ಬಟನ್ ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ನೆಕ್ಕನ್ನ ಸ್ವಲ್ಪ ಬ್ರಾಡಾಗಿ ಕಟ್ ಮಾಡಿ ನಾನು ಸ್ಟಿಚ್ ಮಾಡಿ ಕೊಟ್ಟೆ. ನೆಕ್ಸ್ಟು ಅವ್ರಿಗೆ ಏನಾಗಿತ್ತು ಅಂತಂದರೆ, ಬ್ಲೌಸು ರೇಟ್ ಕೇಳಿದರು. ರೇಟ್ ಕೇಳಿದಾಗ ಏಳ್ನೂರು ರೂಪಾಯಿ ಅಂತ ಹೇಳಿದೆ. ಅಂದರೆ ಎರಡು ಬ್ಲೌಸು ಫ್ರೆಂಡ್ಸ್, ಒಂದು ಬ್ಲೌಸ್ ಹೊಲಿಸಿ ಆ ಸೀರೆ ಹಳೇದಾಯಿತು, ಜೂನ್ ಜುಲೈಯಲ್ಲೇ ಹೊಲಿಸಿರೋದು, ಅದರ ಅಮೌಂಟನ್ನು ಇದ್ರ ಜೊತೆಗೆ ಕೊಡ್ತೀನಿ ಅಂಥೇಳಿ ಇಷ್ಟು ಟೈಮ್ ಆದರೂ ಕೊಟ್ಟಿಲ್ಲ. ಓಕೆ ಪರವಾಗಿಲ್ಲ, ಊರು ಮನೆ ಕೇರಿ ಅಂತ ಹೇಳಿ ಸ್ಟಿಚ್ ಮಾಡಿಕೊಟ್ರೆ ಈ ಥರ ದೌಲತ್ ಮಾತಾಡೋದು. ಆಮೇಲೆ ಮನೆಗೆ ತೊಗೊಂಡೋದ್ಲು ಬ್ಲೌಸನ್ನು. ತೊಗೊಂಡೋದ್ಮೇಲೆ ಹತ್ತು ನಿಮಿಷ ಬಿಟ್ಕೊಂಡು ಫೋನ್ ಮಾಡ್ತಾಳೆ. ಏನಂತ ಹೇಳ್ತಾಳೆ ಅಂದರೆ, ಏನು ರೀ ಬ್ಲೌಸು ಆಗ್ತಾನೇ ಇಲ್ಲ, ನನಗೆ ಬ್ರಷರೆಲ್ಲ ಕಾಣ್ತಾ ಇದೆ, ಹಂಗೆ ಹೀಗೆ ಅಂತೇಳಿ ತುಂಬಾ ಹಾರ್ಡಾಗಿ ಮಾತಾಡಿದ್ಲು ಫ್ರೆಂಡ್ಸ್. ನಾನು ಅವಾಗಂದೆ, ಅಕ್ಕ ನೀವು ಏನು ಮಾಡಿ ಅಂತಂದರೆ ಅದನ್ನು ಇಲ್ಲಿ ತಂದುಬಿಟ್ಟು ಹಾಕಿ ನೋಡಿ, ಹಾಕಿ ನಮಗೆ ತೋರಿಸಿ, ನಾವು ಅದಕ್ಕೆ ಪ್ರಾಬ್ಲಮಿಗೆ ಏನು ಸೊಲ್ಯೂಷನ್ ಹೇಳ್ತೀವಿ. ಈಗ ಹಾಗೆ ಅಲ್ಲ ಫ್ರೆಂಡ್ಸ್, ಏನೇ ಆದ್ರೂ ನಾವೇ ಹೊಲ್ದಿರೋ ಬ್ಲೌಸ್ ಅಂದಮೇಲೆ ನಾವೇ ಸರಿ ಮಾಡಬೇಕಾಗತ್ತೆ. ಅವರು ಹೇಗಂದರೆ ಬ್ಲೌಸನ್ನು ನಮ್ಮ ಹತ್ರ ಹಾಕಿ ವೇರ್ ಮಾಡಿ ತೋರ್ಸೋಕ್ಕೆ ರೆಡಿ ಇಲ್ಲ. ಯಾಕಂದರೆ ಬ್ಲೌಸು ಅಷ್ಟೊಂದು ಏನು ಕೆಟ್ಟು ಹೋಗಿಲ್ಲ ಅವ್ರಿಗೆ. ಒಟ್ಟು ಏನಾಗಿತ್ತು ಅಂತಂದರೆ ಯಾಸ್ಮಿನ್ ಹೇಳಿದ್ದೇನೋ ಅವರಿಗೆ ತುಂಬಾ ಬೇಜಾರಾಗ್ಬಿಡ್ತಂತೆ. ಅದಕ್ಕೆ ಅವರು ಬ್ಲೌಸು ಸರಿಯಾಗಿಲ್ಲ, ಯಾಸ್ಮಿನಿಗೂ ತುಂಬ ಕೆಟ್ಟದಾಗಿ ಬೈದರು. ಅಂದರೆ ಆ ಬ್ಲೌಸು ಸ್ಟಿಚ್ ಮಾಡಿರೋದು ಯಾಸ್ಮಿನ್ ಅಲ್ಲ, ನಾನೇ ಸ್ಟಿಚ್ ಮಾಡಿರೋದು. ಪೋಟ್ಲಿ ಬಟನ್ ನಾನು ಯಾಸ್ಮಿನ್ ಹತ್ರ ಕೇಳಿದೆ, ತುಂಬ ಚೆನ್ನಾಗಾಗಿದೆ ಅಕ್ಕ ಬ್ಲೌಸ್ ಮಾತ್ರ ತುಂಬ ಸಖತ್ತಾಗಿ ಬಂದಿದೆ ಅಂತ ಹೇಳಿದ್ಲು. ಇಲ್ಲಿ ಕಸ್ಟಮರಿಗಾಗಿರೋ ಪ್ರಾಬ್ಲಮ್ ಏನು ಅಂದರೆ ಅಮೌಂಟ್ ಕೊಡೋಕ್ಕೆ ಒಂದು, ಮತ್ತು ಅವರಿಗೆ ನಾನು ಯಾಸ್ಮೀನು ಎಲ್ಲ ಕೆಲಸ ಮಾಡೋದು ಸ್ವಲ್ಪ ಹೊಟ್ಟೆ ಕಿಚ್ಚೆ ಇತ್ತು. ಹಾಗಾಗಿ ಮತ್ತು ಯಾಸ್ಮಿನಿಗೂ ತುಂಬ ಬೇಡದೇ ಇರೋ ಶಬ್ದಗಳೆಲ್ಲ ಬೈದ್ಲು. ನನಗೆ ಸಿಟ್ಟು ಬಂತು. ನಾನು ಹೇಳಿದೆ, ನೋಡಿರಿ ಅಕ್ಕ, ನೀವು ನಾನು ನನ್ನ ಹತ್ರ ಫೋನಲ್ಲಿ ಮಾತಾಡ್ತಿದ್ದೀರ, ನನ್ನ ಬಗ್ಗೆ ಮಾತ್ರ ಮಾತಾಡಿ, ಯಾಸ್ಮಿನಿಗೆ ನೀವು ಕೆಟ್ಟದಾಗಿ ಮಾತಾಡೋದು ತಪ್ಪಾಗತ್ತೆ ಅದು ಅಂತ ನಾನು ಹೇಳಿದೆ. ಆಗ ಈಗ ಒಂದು ಬ್ಲೌಸು ಏನೋ ಸರಿಯಾಗಿಲ್ಲ, ನಾವು ಮಾಡಿರೋ ಕೆಲಸ ಸರಿಯಾಗಿಲ್ಲ ಅಂದರೆ ಅವ್ರು ಹೇಳಬೇಕು, ಇಲ್ಲ ನನಗೆ ಸ್ಯಾರಿ ಬ್ಲೌಸ್ ಬೇಡ, ನಿಮಗೆ ವಾಪಸ್ ಕೊಡ್ತೀನಿ ಅಂತ ಹೇಳಬೇಕು. ಇಲ್ಲ ಅಂತಂದರೆ ನನಗೆ ಬೇರೆ ಪೀಸ್ ತಂದು ಹೊಲ್ದು ಕೊಡಿ ಅಂತ ಹೇಳಬೇಕು. ಅಥವಾ ಇನ್ನೇನಾದರೂ ಪ್ರಾಬ್ಲಮ್ ಸೊಲ್ಯೂಷನ್ ಇದ್ದರೆ ನೀವೇ ಹೇಳಿ, ನೀವೇ ಟೈಲರ್ ಅಲ್ವಾ ಅಂತ ಹೇಳಬೇಕು ಅಲ್ವಾ. ಅದು ಬಿಟ್ಕೊಂಡು ಈ ಜಾತಿ ಧರ್ಮ ಈ ಥರದ್ದೆಲ್ಲ ಮಾತಾಡ್ತಾರೆ. ಅವರು ನಾಲ್ಕು ಮಕ್ಕಳಿಗೆ ವಿದ್ಯೆ ಹೇಳ್ಕೊಡೋ ಟೀಚರಾಗಿ ಆ ರೀತಿ ಮಾತಾಡಿಬಿಟ್ರು. ನಾನು ಕೇಳಿದೆ, ನೀವು ವಿದ್ಯೆ ನಾಲ್ಕು ಮಕ್ಳಿಗೆ ಪಾಠ ಹೇಳ್ಕೊಡೋ ಟೀಚರಾಗಿ ಈ ರೀತಿ ಮಾತಾಡ್ತೀರಲ್ವ, ಅದು ತಪ್ಪು, ನೀವು ಏನು ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀರಾ ಅಂತಲೂ ಸಹ ನಾನು ಕೇಳಿದೆ ಫ್ರೆಂಡ್ಸ್. ಅವ್ರು ಅದಕ್ಕೆ ನೀವು ನಮ್ಮ ಪ್ರೊಫೆಷನ್ ಬಗ್ಗೆ ಎಲ್ಲ ಮಾತಾಡಬೇಡಿ ಅಂತ ಅಂದರು. ಅದಕ್ಕೆ ನನಗೆ ಬೇಜಾರಾಗಿದ್ದೇನಲ್ಲ, ಯಾಸ್ಮಿನಿಗೆ ತುಂಬ ಹಾರ್ಶ್ ಹಾರ್ಡಾಗಿ ಅವರು ಧರ್ಮ ಜಾತಿ ಈ ಥರದ ಬಗ್ಗೆ ಎಲ್ಲ ಮಾತಾಡಿಬಿಟ್ರು. ಅದನ್ನು ನಾವು ಸೋಷಿಯಲ್ ಮೀಡ್ಯಾದಲ್ಲೂ ಜಾಸ್ತಿ ಹೇಳೋದಕ್ಕೆ ಬರೋದಿಲ್ಲ. ಆವಾಗ ನನಗೂ ಬೇಜಾರಾಯಿತು. ನಾನು ಹೇಳಿದೆ, ನಿಮಗೆ ಬ್ಲೌಸು ಸರಿಯಾಗಿಲ್ಲ ಅಂದರೆ ನನ್ನ ಹತ್ರ ಹೇಳಿ, ನಾನು ಅದಕ್ಕೆ ಏನಾದರೂ ಸೊಲ್ಯೂಷನ್ ಹುಡುಕ್ತೀನಿ. ಆದರೆ ನೀವು ಅವು ನಿಮ್ಮ ಹತ್ರ ಕೆಲಸ ಮಾಡ್ತಿರೋ ಹುಡುಗಿ ಹುಡುಗಿ ಅಂತ ಹೇಳ್ಬಿಟ್ಟು ಅವಳನ್ನ ನೀವು ಎಳೆಯೋದು ತಪ್ಪಾಗತ್ತೆ ಅಂತ ಹೇಳಿದೆ. ನೋಡಿ ಫ್ರೆಂಡ್ಸ್, ಕಸ್ಟಮರ್ ಹಾಗೆ ಏನೋ ಒಟ್ಟು ನಾವು ಏನೋ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಿದ್ದೀವಿ ಅಂದರೆ ಅವರಿಗೆ ಹೊಟ್ಟೆ ಕಿಚ್ಚು. ನಾವು ಯಾವತ್ತೂ ಅಷ್ಟೇ ನಮ್ಮ ಹತ್ತಿರ ಊರು ಮನೆ ಕೇರಿ ಗೊತ್ತಿದ್ದವರಿಗಂತೂ ಬಟ್ಟೆನ ಸ್ಟಿಚ್ ಮಾಡ್ಕೊಡೋಕ್ಕೆ ಹೋಗಬಾರ್ದು. ಅದರಲ್ಲಿ ತುಂಬ ಚೆನ್ನಾಗಿ ನಮ್ಮನ್ನು ಅರ್ಥ ಮಾಡಿಕೊಂಡು ದುಡ್ಡನ್ನೆಲ್ಲ ಕರೆಕ್ಟಾಗಿ ಕೊಡೋ ಅಂಥವ್ರು ಅಂದರೆ ಸ್ವಲ್ಪ ಕೆಲವು ಜನ ಮಾತ್ರ. ಇವ್ರು ನೋಡಿ, ಜೂನು ಜುಲೈಯಲ್ಲೇನೋ ಅವ್ರ ಸ್ಕೂಲ್ ಯೂನಿಫಾರಮ್ ಬಂತು, ಆವಾಗ ಹೊಲಿಸಿ ಸ್ಯಾರಿ ಬ್ಲೌಸ್ ದುಡ್ಡು ಈಗಲೂ ಕೊಟ್ಟಿಲ್ಲ.
ಈಗಲೂ ಕೊಟ್ಟಿಲ್ಲ. ಈಗ ಈ ಬ್ಲೌಸು ಒಂದು ನಾನ್ನೂರರಿಂದ ಐನೂರು ರೂಪಾಯಿ ಇರ್ಬೋದು ಈ ಸ್ಯಾರಿ ಬ್ಲೌಸು. ಇದು ಒಂಚೂರು ಶೋಲ್ಡರ್ ಡ್ರಾಪ್, ಅದು ನಮ್ಮ ಹತ್ರ ತೊಗೊಂಬಂದು ಹಾಕಿ ತೋರಿಸಿದ್ರೆ ನಾವು ಅದು ನಿಜವಾಗ್ಲೂ ಪ್ರಾಬ್ಲಮ್ ಸೊಲ್ಯೂಷನ್ ಮಾಡೇ ಕೊಡ್ತಿದ್ದೆ. ಅವರಿಗೆ ನಮ್ಮ ಎದುರುಗಡೆ ಬಂದುಬಿಟ್ಟು ನಮ್ಮ ನಾವು ಹೊಲ್ಕೊಟ್ಟಿರೋ ಬ್ಲೌಸ್ ಹಾಕಿ ವೇರ್ ಮಾಡಿ ತೋರ್ಸೋಕ್ಕೆ ಅವರಿಗೆ ಅದೇನೋ ಅಂತಾರಲ್ಲ, ಮೀಟ್ರ್ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಆದರೆ ನಮ್ಮ ಕೆಲಸದ ಬಗ್ಗೆ ಅಂದರೆ ನಾವು ಮಾಡಿರೋ ಕೆಲಸ ತಪ್ಪಿದರೆ ತಪ್ಪು ಅನ್ನಲಿ, ಅದು ಬಿಟ್ಕೊಂಡು ಬೇರೆ ಎಲ್ಲ ಮಾತಾಡೋದು ಅದು ಅವ್ರಿಗೆ ಬೇಡದೇ ಇರೋ ವಿಷಯ. ತುಂಬ ಬೇಜಾರಾಯಿತು. ಈ ಥರ ಕಸ್ಟಮರ್ ನಿಮಗೂ ಸಹಿತ ಇರ್ತಾರೆ, ಪ್ರತಿದಿನವೂ ತಲೆ ತಿಂತಾರೆ, ಹೇಳೋಕ್ಕಾಗಲ್ಲ. ತುಂಬ ಕಡೆ ಇದೇ ರೀತಿ ನಡೆಯುತ್ತೆ. ಅವರಿಗೆ ಬ್ಲೌಸ್ ಹೊಲ್ಸೋ ತನಕ, ಹಾಕೊಳ್ಳೋ ತನಕ ಎಲ್ಲ ಕರೆಕ್ಟ್ ಇರುತ್ತೆ. ಯಾವಾಗ ನಾವು ದುಡ್ಡು ಹೇಳ್ತೀವಿ, ದುಡ್ಡು ಬೇಕೇ ಬೇಕು ಅಂತೀವಿ, ಆಗ ನೀವು ಹೋದ ವರ್ಷ ಹೊಲ್ದಿದ್ದು ಅದ್ರ ಹಿಂದಿನ ವರ್ಷ ಹೊಲ್ದಿದ್ದ ಬ್ಲೌಸ್ ಸಹಿತ ಸರಿಯಾಗಿಲ್ಲ ಅಂತ ಹೇಳ್ತಾರೆ. ಇಲ್ಲೂ ಸಹ ಆಗಿದ್ದಷ್ಟೇ. ಎರಡು ವರ್ಷ ಹಿಂದೆ ನೀವು ಹೊಲ್ಕೊಟ್ಟಿರೋ ಬ್ಲೌಸ್ ಸರಿಯಾಗಿಲ್ಲ, ಮೂರು ವರ್ಷದ ಹಿಂದೆ ನಂಗೆ ಹೊಲ್ಕೊಟ್ಟಿರೋ ಬ್ಲೌಸ್ ಸರಿಯಾಗಿಲ್ಲ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಮಾಡ್ತಾರೆ ಕಸ್ಟಮರು. ಯಪ್ಪ, ಎಷ್ಟು ಕಷ್ಟ ಟೈಲರಿಂಗ್ ಕೆಲಸ ಅಂದರೆ. ಸರಿ ಇದ್ರೂ ಸಹಿತ ತಪ್ಪು ಅಂತಾರೆ. ಹಾಗೆಯೇ ನಾಲ್ಕು ಗಂಟೆ ಆಗಿತ್ತು, ಸಿಂಧು ಬಂದಿದ್ಲು ನಮ್ಮ ಮನೆಗೆ. ಅಂದರೆ ಸಿಂಧು ನಮ್ಮ ಹತ್ರನೇ ಟೈಲರಿಂಗ್ ಕಲ್ತು, ಎಂಬ್ರಾಯ್ಡ್ರಿಂಗ್ ಕಲ್ತು, ಅವಳು ಎಂಬ್ರಾಯ್ಡ್ರಿ ಸಹ ಮಾಡ್ತಾಳೆ. ಹಾಗೆ ಯೂಟ್ಯೂಬ್ ಚಾನಲ್ಲು ಇದೆ. ನಾವು ಮೂರು ಜನ ಸೇರಿ ಟೀ ಮಾಡಿ ಕುಡಿದ್ವಿ. ಅಂದರೆ ಅವಳದು ಟಿ ಆರ್ ಎಸ್ ಫ್ಯಾಷನ್ ಅಂತ ಹೇಳಿ ಚಾನಲ್ ಇದೆ. ಹಾಗೆ ನಾವು ಮೂರು ಜನಕ್ಕೆ ಟೀ ಕುಡಿತಾ ಆ ಕಸ್ಟಮರ್ ಬಗ್ಗೆ ನಾನು ಸಹಿತ ಹೇಳ್ತಾ ಇದ್ದೆ, ಈ ರೀತಿ ಕಸ್ಟಮರು ನೋಡು, ಟೈಲರಿಂಗ್ ಕೆಲಸ ಅಂದರೆ ಈ ರೀತಿ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೂ ಬೇಜಾರಾಗಿಲ್ಲ ಫ್ರೆಂಡ್ಸ್. ಅವಳು ನಾವು ಏನಾಗಿದೆ ನಿಮಗೆ ಬ್ಲೌಸು ಸರಿ ಮಾಡಿಕೊಡ್ತೀವಿ, ನಮ್ಮ ಮನೆಗೆ ಬನ್ನಿ ಅಂತ ಹೇಳಿದ್ರೆ ಅವರು ಏನೂ ಬೇಡ, ನಾನು ನಿಮ್ಮ ದುಡ್ಡನ್ನು ಬಿಸಾಕ್ತೀನಿ ಬಿಸಾಕ್ತೀನಿ ಅಂತ ಹೇಳ್ತಾಯಿದ್ರು. ನಾನು ಯಾವುದೇ ಕಾರಣಕ್ಕೂ ನೀವು ನಂಗೆ ದುಡ್ಡು ಕೊಡಿ ಅಂತ ಏನೂ ಕೇಳಿರಲಿಲ್ಲ. ನಿಮ್ಮ ಬ್ಲೌಸ್ ಏನಾಗಿದೆ ಅದು ಕರೆಕ್ಟಾಗಿ ಏನಾದರೂ ಪ್ರಾಬ್ಲಮ್ ಸೊಲ್ಯೂಷನ್ ಮಾಡೋಣ ಅಂತ ಹೇಳಿದ್ರೆ ಅವಳದ್ದು ಒಂದೇ ಮಾತು, ಒಟ್ಟು ಅವಳಿಗೆ ಯಾಸ್ಮೀನು ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕಾಗಿತ್ತು ಆ ಥರ. ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ಅವ್ರಿಗೆಲ್ಲ ಹೇಗಂದರೆ ಸ್ವಲ್ಪ ಜಾಸ್ತಿ ದುಡಿತಾರೆ, ಅರ್ನಿಂಗ್ಸ್ ಮಾಡ್ತಾರೆ, ಚೆನ್ನಾಗಿದ್ದಾರೆ ಅಂದರೆ ಏನೋ ಒಂಥರ ಹೊಟ್ಟೆ ಕಿಚ್ಚು. ಮತ್ತು ಈ ರೀತಿ ನಮ್ಮನ್ನು ಹೇಳೋದು. ಆದರೆ ಅವಳಿಗೆ ಹಿಂದೂ ಆಗಿರ್ಬೋದು ಮುಂದೂ ಆಗಿರ್ಬೋದು ನನ್ನಂಥ ಟೈಲರ್ ಮತ್ತೆ ಅವಳಿಗೆ ಬಟ್ಟೆ ಹೊಲಿಯೋಕ್ಕೆ ಸಿಕ್ಕಲ್ಲ. ಯಾಕಂದರೆ ಆರು ತಿಂಗಳುಗಟ್ಟಲೆ ಬಟ್ಟೆ ದುಡ್ಡನ್ನು ನಿಲ್ಲಿಸ್ಕೊಂಡು ಯಾವ ಟೈಲರ್ ಇರ್ತಾರೆ, ಬಟ್ಟೆ ಹೊಲಿಯೋಕ್ಕಿಂತ ಮುಂಚೆನೇ ಬಟ್ಟೆ ದುಡ್ಡು ಈಸ್ಕೊಂಡು ಬಟ್ಟೆನೇ ಸ್ಟಿಚ್ ಮಾಡಿಕೊಡ್ದಿರೋ ಅಂಥ ಎಷ್ಟೋ ಜನ ಟೈಲರ್ಸ್ ಇರ್ತಾರೆ. ಅಂಥದ್ರಲ್ಲಿ ನಾವು ಬಟ್ಟೆ ಹೊಲ್ಕೊಟ್ಟು ಆರು ತಿಂಗಳಾದ್ಮೇಲೆ ದುಡ್ಡು ಕೊಡ್ತೀವಂದ್ರು ಅದಕ್ಕೂ ಓಕೆ ಅಂತ ಹೇಳಿ ಇಷ್ಟು ಚೆನ್ನಾಗಿ ಬಟ್ಟೆ ಹೊಲ್ಕೊಟ್ರು ಸಹಿತ ನಮಗೆ ಎಷ್ಟು ಅವಮಾನ ಮಾಡ್ತಾರಲ್ವ. ಈ ರೀತಿ ಕಸ್ಟಮರ್ನ ಆದಷ್ಟು ದೂರ ಇಡಿ, ಅವ್ರು ಬಂದರೂ ಸಹಿತ ಅವ್ರ ಬಟ್ಟೆಗಳನ್ನು ತಗೋಬೇಡಿ. ಒಂದು ದಿವಸ ಕೆಲಸ ಇಲ್ವಾ, ಆರಾಮಾಗಿ ಮೈಂಡ್ ಫ್ರೀ ಮಾಡ್ಕೊಂಡು ಎಲ್ಲಾದರೂ ಹೋಗಿ ಬರ್ಬೋದು. ಇಂಥವ್ರ ಬಟ್ಟೆನ ನಾವು ಹತ್ತು ಸತಿ ಹೊಲಿದ್ರು ನಮಗೆ ಒಳ್ಳೆ ಮಾತಿಲ್ಲ. ನಿಜವಾಗೂ ನಾವು ಎಷ್ಟು ಚೆನ್ನಾಗಿ ಆ ಬ್ಲೌಸು ಹೊಲಿದಿದ್ದೆ, ಸ್ಟಿಚ್ ಮಾಡಿದ್ದೆ ಅಂದರೆ, ಯಾಸ್ಮಿನ್ ಆಗಿರ್ಬೋದು, ಉಷಾ ಆಗಿರ್ಬೋದು, ಇನ್ನೂ ಒಬ್ರು ಯಾರೋ ಇದ್ದರು, ಅವರು ಹೇಳಿದರು ತುಂಬ ಚೆನ್ನಾಗಿ ಪೋಟ್ಲಿ ಬಟನ್ ಬಂದಿದೆ, ಬ್ಲೌಸ್ ಸಹ ತುಂಬ ಚೆನ್ನಾಗಿ ಬಂದಿದೆ, ಇದನ್ನು ಬೇಡ ತೆಗೀರಿ ಅಂತಾರಲ್ಲ ಅವ್ರೆಂತ ಅಂತ ಹೇಳಿದರು. ಈ ರೀತಿ ಹಾಗೆ ಏನಂದರೆ ನಮಗೇನೋ ಚೆನ್ನಾಗಿ ಅನ್ನಿಸ್ತು ಅಂತ ನಾವೇನೋ ಡಿಸೈನ್ ಮಾಡಿದ್ರೆ ಅದನ್ನು ಕಸ್ಟಮರ್ ಒಪ್ಕೊಳ್ಳೋದೇ ಇಲ್ಲ. ಅವ್ರು ಹೇಳಿದ ಥರನೇ ಇರಬೇಕು, ಅವ್ರು ಹೇಳಿದ ಹಾಗೇ ಆಗಬೇಕು, ಚೆನ್ನಾಗೇ ಕಾಣಿಸುತ್ತೆ. ಒಂದು ಟೈಲರಿಗೆ ಗೊತ್ತಿರೋಷ್ಟು ಅವ್ರಿಗೇನು ಗೊತ್ತಿರಲ್ಲ. ಈಗ ನಾವು ಒಂದು ಕ ಈಗ ಸ್ಯಾರಿ ಬಟ್ಟೆ ತೆಗೆದುಬಿಟ್ಟು ಪೋಟ್ಲಿ ಬಟನ್ ಮಾಡಿದ್ರೆ ಯಾಕೆ ಡಿಫ್ರೆಂಟ್ ಆಗಿರುತ್ತೆ ಹೇಳಿ? ಅವರು ದಪ್ಪ ಇದ್ದಾರೆ, ಅವರಿಗೆ ಬ್ಲೌಸ್ ಪೀಸಲ್ಲಿ ಪೋಟ್ಲಿ ಬಟನ್ ಮಾಡೋದಕ್ಕೆ ಸಾಲಲ್ಲ. ಸ್ಯಾರಿಯಲ್ಲಿ ತೆಗೆದು ನಾವು ಮಾಡಿದ್ರೂ ಸಹಿತ ಅದಕ್ಕೂ ಕೊಂಕು ಇಲ್ಲಿ ಆಗಿರೋದಷ್ಟೇ. ನಾನು ಯಾಸ್ಮಿನು ಚೆನ್ನಾಗಿ ಇರೋದೇ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಕೆಲವು ಜನಕ್ಕೆ. ಹಾಗಾಗಿ ತುಂಬ ಇನ್ನೂ ಬೇಡದೇ ಇರೋ ಶಬ್ದಗಳಿಂದೆಲ್ಲ ತುಂಬ ಬೈದರು. ಆದರೆ ಅದನ್ನೆಲ್ಲ ನಾವು ಸೋಷಲ್ ಮೀಡ್ಯಾದಲ್ಲಿ ಹೇಳೋಕ್ಕಾಗಲ್ಲ. ಈ ರೀತಿ ಕಸ್ಟಮರಿಂದ ದೂರ ಇರಿ. ಮತ್ತು ಈ ಲಾಸ್ಟಲ್ಲಿ ನಾನು ಹೇಳೋದೇನು ಅಂದರೆ, ಯಾರೇ ಬಟ್ಟೆ ಕೊಡಲಿ ಅಡ್ವಾನ್ಸ್ ಅಂತ ನೀವು ಸಾವಿರ ರೂಪಾಯಿ ಬಟ್ಟೆ ಅವ್ರು ಹೊಲಿಸ್ತಾ ಇದ್ದರೆ ಐನೂರು ರೂಪಾಯಿ ಅಂತ ಅಡ್ವಾನ್ಸ್ ಇಸ್ಕೊಳ್ಳಿ. ಇಲ್ಲ ಅಂತಂದರೆ ಇವತ್ತು ನೋಡಿ ನನಗಾಗಿರೋ ರೀತಿಯೇ ಆಗುತ್ತೆ. ಯಾಕಂದರೆ ನಾವೇನೋ ಬಿಡು ಪರಿಚಯದವರು, ಅಕ್ಕಪಕ್ಕದವರು, ರಿಲೇಷನ್ನು ಅಂತ ಹೇಳಿ ಹೊಲಿದು ಒಂದು ವರ್ಷ ಆಗಲಿ ಎರಡು ವರ್ಷ ಆಗಲಿ ಕೊಡ್ತಾರೆ ಅಂತ ಅಂದ್ಕೊಳ್ತೀವಲ್ಲ, ಅದೇ ನಾವು ಮಾಡಿರೋ ತಪ್ಪು. ಫಸ್ಟು ಯಾರೇ ಬರಲಿ ಏರೇ ಏನೇ ಆಗಲಿ ಫಸ್ಟು ಅರ್ಧ ಅಮೌಂಟನ್ನು ಇಸ್ಕೊಂಡು ಸ್ಟಿಚ್ ಮಾಡಿಕೊಡಿ. ವ್ಯವಹಾರನೇ ಬೇರೆ, ಸಂಬಂಧನೇ ಬೇರೆ, ಫ್ರೆಂಡ್ಶಿಪ್ಪೇ ಬೇರೆ. ವ್ಯವಹಾರದ ಜೊತೆಗೆ ನಾವು ಸಂಬಂಧ ಫ್ರೆಂಡ್ಶಿಪ್ಪನ್ನು ತರಬಾರ್ದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.